ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಮಾರನೇ ದಿನ ಎರಡೂ ಮನೆಯಲ್ಲೂ ಅರಿಶಿಣ ಶಾಸ್ತ್ರವಿತ್ತು. ಪೂರ್ಣಳ ಮನೆಯಲ್ಲಿ ಹೆಚ್ಚು ಜನರಿಲ್ಲದೆ ಅಕ್ಕಪಕ್ಕದ ಮನೆಯವರ ಜೊತೆ ಸೇರಿ ಶಾಸ್ತ್ರ ಶುರು ಮಾಡಿದ್ದರು ವರುಣ. ಪೂರ್ಣ ಅಮೃತ ಹೇಳಿದಂತೆಯೇ ಹಳದಿ ಬಣ್ಣದ ಸೀರೆಯುಟ್ಟು ಹೂವಿನ ಅಲಂಕಾರ ಮಾಡಿಕೊಂಡು ಮುದ್ದಾಗಿ ಕಾಣುತ್ತಿದ್ದರು. ಅವಳಂತೆಯೇ ಅಮೃತ ಕೂಡ. ಇಬ್ಬರನ್ನೂ ಕೂರಿಸಿ ಅರಿಶಿಣ ಶಾಸ್ತ್ರ ಮುಗಿಸಿದ ನಂತರ ಇಬ್ಬರ ಕೈತುಂಬ ಬಳೆಯಿಡುವ ಶಾಸ್ತ್ರ ಮುಗಿದಿತ್ತು. ಇನ್ನು ಅನಂತ ನಿಲಯದಲ್ಲಿ ಶರಾವತಿಯವರ ಸಂಬಂಧಿಕರು ಜೊತೆಗೆ ಮನೆಯ ತುಂಬ ಕೆಲಸದವರು ತುಂಬಿದ್ದರು. ಗದ್ದಲದಲ್ಲೇ ಶರಾವತಿ ಶಾಸ್ತ್ರೋಕ್ತವಾಗಿ ಆಯುಷ್ ಮತ್ತು ಭಾರ್ಗವನಿಗೆ ಅರಿಶಿಣ ಹಚ್ಚಿ ಶಾಸ್ತ್ರ ಮುಗಿಸಿದ್ದರು. ನಂತರ ಬಂದ ಸಂಬಂಧಿಕರ ಜೊತೆ ಚಿಕ್ಕದಾಗಿ ಬಳೆ ಶಾಸ್ತ್ರವನ್ನು ಮುಗಿಸಿದ್ದರು. ಸಂಜೆಯ ಹೊತ್ತಿಗೆ ಎರಡೂ ಮನೆಯಲ್ಲೂ ಕಲ್ಯಾಣ ಮಂಟಪಕ್ಕೆ ಹೋಗಲು ಸಿದ್ಧವಾಗಿದ್ದರು. ಸಂಜೆ ಆಗುವವರೆಗೂ ಆಯುಷ್ ಭಾರ್ಗವ್ ಮುಖಕ್ಕೆ ಮುಖ ಕೊಟ್ಟು ಮಾತನಾಡಿರಲಿಲ್ಲ. ಬರೀ ಹ್ಞೂ ಹಾಂ ಎಂದೇ ಮಾತನಾಡಿದ್ದ ಆಯುಷ್ ಅವನ ಜೊತೆ. ಅವನಿಗೆ ಬೇಸರವೇ ಇತ್ತು ಭಾರ್ಗವನ ಹಠ ನೋಡಿ. ಆದರೆ ಭಾರ್ಗವನಿಗೆ ಆಯುಷ್ನ ಬೇಸರ ನೋಡಲಾಗದು. ತನ್ನಿಂದ ಅವನ ಮದುವೆಯ ಖುಷಿ ಹಾಳಾಗುತ್ತಿದೆಯಲ್ಲ ಎಂದುಕೊಂಡವ ಕಲ್ಯಾಣ ಮಂಟಪಕ್ಕೆ ಹೊರಡುವ ಸಮಯದಲ್ಲಿ ಆಯುಷ್ ಜೊತೆ ಮಾತನಾಡಲು ನಿರ್ಧರಿಸಿ ಮೊದಲು ತಯಾರಾಗಿ ಆಯುಷ್ ಕೋಣೆಗೆ ಬಂದ. ಅವ ಕೂಡ ತಯಾರಾಗಿ ಕನ್ನಡಿಯ ಮುಂದೆ ನಿಂತಿದ್ದ. ಆಯು, ನನ್ನ ಮೇಲೆ ಇನ್ನೂ ಕೋಪನಾ ನಿನಗೆ ಎಂದು ಕೇಳಿದ ಅವನತ್ತ ಬಂದು. ನಿನ್ನ ಮೇಲೆ ಯಾವತ್ತೂ ಕೋಪ ಮಾಡ್ಕೊಳ್ಳೋದಿಲ್ಲ ಅಣ್ಣ ನಾನು ಎಂದ ಅವನತ್ತ ತಿರುಗಿ. ಹಾಗಾದರೆ ಬೇಸರನಾ? ಹಾ ಅಣ್ಣ, ಖಂಡಿತ ಬೇಸರ ಇದೆ ಎಂದ ನೇರವಾಗಿ. ನಿನ್ನ ಬೇಸರ ಹೋಗೋದಕ್ಕೆ ನಾನೇನು ಮಾಡಬೇಕು ಹೇಳು. ನನ್ನಿಂದ ನಿನ್ನ ಮದುವೆ ಖುಷಿ ಹಾಳಾಗಬಾರ್ದು. ನೀನು ಹೀಗೆ ಬೇಸರದಲ್ಲಿದ್ದರೆ ನನಗೆ ಖುಷಿ ಇರೋದಿಲ್ಲ ಆಯು ನುಡಿದ ತಣ್ಣಗೆ. ಏನು ಮಾಡಬೇಕು ಅಂತ ನಾನು ನಿನ್ನೆನೇ ಹೇಳಿದ್ದೀನಿ ಅಣ್ಣ. ಆ ಶುಗರ್ಲೆಸ್ ಹತ್ರ ಕ್ಷಮೆ ಕೇಳೋದಕ್ಕೆ ಮಾತ್ರ ಹೇಳಬೇಡ ನೀನು. ಅವ ಹೇಳುವ ಮೊದಲೇ ಹೇಳಿದ ತಾನೇ. ಅಣ್ಣ, ಈಗಲೂ ಹೇಳ್ತಿದ್ದೀನಿ, ಸತ್ಯ ಏನು ಅಂತ ತಿಳಿದೆ ನೀನು ತಪ್ಪು ಮಾಡ್ತಿದ್ದೀಯಾ. ಮುಂದೆ ನೀನೇ ಪಶ್ಚಾತ್ತಾಪ ಪಡೋ ಹಾಗೆ ಆಗಬಾರ್ದು ಎಂದ ಮತ್ತೆ ಅವನಿಗೆ ಬುದ್ಧಿ ಹೇಳುವಂತೆ. ಅವನ ಮಾತಿಗೆ ನಿಟ್ಟುಸಿರು ಬಿಟ್ಟ ಭಾರ್ಗವ್, ಸರಿ ಒಪ್ಕೋತೀನಿ ನಿನ್ನ ಮಾತನ್ನ. ಸತ್ಯ ಏನು ಅಂತ ಈಗ ನಿನಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಆದರೆ ಈಗ ಸತ್ಯನ ಹುಡ್ಕೊಂಡು ಕುತ್ಕೊಳ್ಳೋ ಅಷ್ಟು ಸಮಯ ನಮ್ಮಿಬ್ಬರ ಹತ್ರನೂ ಇಲ್ಲ. ಅದಕ್ಕೆ ಮೊದಲು ಮದುವೆ ಆಗಲಿ. ಈ ಮದುವೆ ಗದ್ದಲ ಎಲ್ಲ ಮುಗಿದ ಮೇಲೆ ಇಬ್ಬರು ಒಟ್ಟಿಗೆ ಸತ್ಯ ಕಂಡುಹಿಡಿಯೋಣ, ಆಯಿತಾ ಎಂದವ ಅವನ ಬೇಸರ ಕಳೆಯಲು ತಾನೇ ತಾತ್ಕಾಲಿಕ ದಾರಿ ಹುಡುಕಿದ. ಕ್ಷಣ ಯೋಚಿಸಿದ ಆಯು, ಓಕೆ ಅಣ್ಣ, ಒಪ್ತೇನೆ ಇದನ್ನು ನಾನು. ಅಕಸ್ಮಾತ್ ಪೂರ್ಣ ತಪ್ಪು ಮಾಡಿಲ್ಲ ಅಂತ ಸಾಬೀತಾದರೆ ನೀನೇ ಅವಳಿಗೆ ಕ್ಷಮೆ ಕೇಳಬೇಕು ಎಂದ ಆಯುಷ್.
ಅವನ ಮಾತಿಗೆ ಕಣ್ಣು ಕಿರಿದಾಗಿಸಿದ ಭಾರ್ಗವ್, ಸರಿ, ಆದರೆ ನನಗೆ ನಂಬಿಕೆ ಇದೆ ಆ ಥರ ಪರಿಸ್ಥಿತಿ ಬರೋದಿಲ್ಲ ಅಂತ. ಯಾಕಂದರೆ ಆ ಶುಗರ್ಲೆಸ್ ಎಲ್ಲಾನು ಉಪಾಯದಿಂದನೇ ಮಾಡಿದ್ದಾಳೆ. ಅದು ಸತ್ಯ ಹುಡುಕುವಾಗ ನಿನಗೇ ಗೊತ್ತಾಗುತ್ತೆ ಎಂದ ಭರವಸೆಯಿಂದ. ಓಕೆ ಅಣ್ಣ, ನೋಡೋಣ ಎಂದ ಆಯುಷ್ಗೆ ಈಗ ಕೊಂಚ ಸಮಾಧಾನವಾಯಿತು. ತನ್ನಿಷ್ಟದಂತೆ ಮದುವೆಯೂ ನಿಲ್ಲುವುದಿಲ್ಲ. ಮದುವೆ ಮುಗಿದ ನಂತರ ಸತ್ಯ ತಿಳಿದರೆ ಭಾರ್ಗವ್ ಪೂರ್ಣಳಿಗೆ ಕ್ಷಮೆ ಕೇಳಿ ಅವಳನ್ನು ಒಪ್ಪುವನಲ್ಲ, ಆ ಯೋಚನೆ ಅವನಿಗೆ. ಈಗಲಾದರೂ ಈ ಅಣ್ಣನ ಮೇಲಿನ ಬೇಸರ ತೆಗೆದು ಒಂದು ಹಗ್ ಕೊಡ್ಬೋದಲ್ಲ ಎಂದ ಕೈ ಅಗಲಿಸಿ ನಿಂತು. ಶ್ಯೂರ್ ಅಣ್ಣ ಎಂದ ಆಯುಷ್ ಖುಷಿಯಿಂದ ಭಾರ್ಗವ್ನನ್ನು ಅಪ್ಪಿದ. ಏನು ಡಿಸ್ಕಷನ್ ನಡೀತಿದೆ ನಿಮ್ಮಿಬ್ಬರಲ್ಲೂ ಎನ್ನುತ್ತಾ ಕೋಣೆಯ ಬಾಗಿಲಿಗೆ ಬಂದರು ಶರಾವತಿ. ಸರಿದು ನಿಂತು ಬಾಗಿಲತ್ತ ನೋಡಿದ ಇಬ್ಬರು. ಏನಿಲ್ಲ ಅಮ್ಮ ಎಂದ ಭಾರ್ಗವ್. ಅವರ ಮುಂದೆ ಬಂದ ಶರಾವತಿ, ನಾಳೆಯಿಂದ ಇಬ್ಬರು ಸಂಸಾರಕ್ಕೆ ಕಾಲಿಡ್ತಿದ್ದೀರಾ. ಈ ಮನೆಗೆ ಸೊಸೆಯಾಗಿ ಬರೋ ಹೆಣ್ಣಿಗೆ ನೋವು ಕೊಡದೆ, ಅವಳ ಕಣ್ಣಲ್ಲಿ ನೀರು ಹಾಕಿಸದೆ ಸುಖವಾಗಿ ಸಂಸಾರ ಮಾಡಿ ಇಬ್ಬರು ಎಂದು ಹರಸಿದರು ಖುಷಿಯಿಂದ. ಅವರ ಮಾತಿಗೆ ಆಯುಷ್ ಭಾರ್ಗವನ ಮುಖ ನೋಡಿದ ಮೊದಲು. ಅವನ ನೋಟ ಭಾರ್ಗವನ ಜೊತೆ ಶರಾವತಿಯವರಿಗೂ ಅರ್ಥವಾಯಿತು. ಅವ ಹೆಚ್ಚು ಕಾಡುವವನಲ್ಲವೇ ಪೂರ್ಣಳನ್ನು, ಆ ಭಾವನೆಯಿಂದ ನೋಡಿದರಷ್ಟೇ ಅವರು. ಭಾರ್ಗವ್, ನಾನು ಹೆಚ್ಚು ಹೇಳೋದು ನಿನಗೆ. ಆಯುಷ್ ಅಮೃತ ಒಬ್ರಿಗೊಬ್ರು ಪ್ರೀತಿಸಿ ಮದುವೆ ಆಗ್ತಿದ್ದಾರೆ. ಆದರೆ ನಿನ್ನ ಪೂರ್ಣ ಜೋಡಿ ಹಾಗಲ್ಲ. ನೀನು ಅವಳ ಜೊತೆ ಹೊಂದ್ಕೊಂಡು ಹೋಗೋದನ್ನು ಕಲಿಬೇಕು ಎಂದರು. ಸರಿ ಅಮ್ಮ ಎಂದ ಅಹಂಕಾರಿ ಅಸಡ್ಡೆಯಿಂದ. ಬುದ್ಧಿವಾದ ಹೇಳಿದರೆ ಆಗದು ಅವನಿಗೆ. ಇದೇ ಈ ಮೊಂಡತನನೇ ನಾನು ಬೇಡ ಅನ್ನೋದು ಎಂದರು ಶರಾವತಿ ಅವನ ಮುಖಭಾವ ನೋಡಿ. ಅಮ್ಮ, ಆ ಥರ ಏನಿಲ್ಲ. ಈಗ ಕಲ್ಯಾಣ ಮಂಟಪಕ್ಕೆ ಹೋಗೋದು ತಡ ಆಗುತ್ತೆ ಬನ್ನಿ ಎಂದವ ಅವರ ಹೆಗಲು ಬಳಸಿ ಹೊರಹೋಗಲು ಹೆಜ್ಜೆ ಇಟ್ಟ. ಯಾಕೋ ಪೂರ್ಣನ ನೋಡೋದಕ್ಕೆ ಅಷ್ಟೊಂದು ಅವಸರನಾ ನಿನಗೆ ಛೇಡಿಸಿದರು ಶರಾವತಿ. ಇರಬಹುದು ಅಮ್ಮ ಎಂದ ಆಯುಷ್ ಕೂಡ ಅವರ ಜೊತೆ ನಗುತ್ತಾ ಹೊರಬಂದ. ಈ ಖುಷಿ ನನ್ನ ಕುಟುಂಬದಲ್ಲಿ ಯಾವಾಗಲೂ ಇರಬೇಕು. ಇದನ್ನು ಯಾರೇ ಹಾಳು ಮಾಡೋದಕ್ಕೆ ನೋಡಿದ್ರೂ ನಾನು ಬಿಡೋದಿಲ್ಲ. ಅದು ನಾನು ಪ್ರೀತಿಸ್ತಿರೋ ಆ ಪೂರ್ಣ ಆದರೂ ಸರಿನೇ ಮನದಲ್ಲೇ ಎಂದುಕೊಂಡ ಭಾರ್ಗವ್ ಮೆಟ್ಟಿಲಿಳಿದು ಬಂದ ಅವರ ಜೊತೆ. ನಂತರ ಎಲ್ಲರೂ ಒಟ್ಟಿಗೆ ಕಲ್ಯಾಣ ಮಂಟಪಕ್ಕೆ ನಡೆದರು. ಅತ್ತ ಪೂರ್ಣಳ ಕುಟುಂಬವೂ ಮಂಟಪಕ್ಕೆ ಬರುವ ತಯಾರಿಯಲ್ಲಿದ್ದರು. ಕಲ್ಯಾಣ ಮಂಟಪಕ್ಕೆ ಮೊದಲೇ ತಲುಪಿತ್ತು ಶರ್ಮಾ ಕುಟುಂಬ. ಕಲ್ಯಾಣ ಮಂಟಪ ಸ್ವರ್ಗದಂತೆ ಸಿಂಗರಿಸಿತ್ತು. ಎಲ್ಲಿ ನೋಡಿದರೂ ಬಣ್ಣ ಬಣ್ಣದ ಹೂವುಗಳು, ಚಂದದ ಪರದೆಗಳು. ಅಲಂಕಾರದಲ್ಲಿ ಏನೂ ಕಡಿಮೆ ಇರಲಿಲ್ಲ ಅಲ್ಲಿ. ರಾಜಕೀಯ ವ್ಯಕ್ತಿಗಳು, ದೊಡ್ಡ ದೊಡ್ಡ ಬಿಸಿನೆಸ್ ಮೆನ್ಗಳು, ತಮ್ಮ ಕಂಪನಿಯ ಪಾರ್ಟ್ನರ್ಸ್ ಎಲ್ಲ ಬರುವವರಲ್ಲವೇ. ಹಾಗಾಗಿ ತಮ್ಮ ಅಂತಸ್ತಿಗೆ ತಕ್ಕಂತೆ ಎಲ್ಲ ವ್ಯವಸ್ಥೆ ಮಾಡಿದ್ದರು ಶರಾವತಿ. ಭಾರ್ಗವ್ ಮತ್ತು ಆಯುಷ್ ಬಂದಿದ್ದ ಸ್ನೇಹಿತರ ಜೊತೆ ಖುಷಿಯಿಂದ ಮಾತನಾಡುತ್ತಾ ಕುಳಿತಿದ್ದರು ತಮಗೆ ಕೊಟ್ಟಿದ್ದ ಕೋಣೆಯಲ್ಲಿ. ಶರಾವತಿಯವರು ವಿಶ್ವ ಮತ್ತು ಕಂಟಿಯ ಜೊತೆ ಎಲ್ಲ ವ್ಯವಸ್ಥೆಗಳತ್ತ ಗಮನ ಕೊಟ್ಟಿದ್ದರು. ಪದ್ಮಜ್ಜಿ ಬರುವ ಅತಿಥಿಗಳನ್ನು ಮಾತನಾಡಿಸುತ್ತಿದ್ದರು. ಇವರೆಲ್ಲ ಬಂದು ಅರ್ಧ ಗಂಟೆಯ ನಂತರ ಗಿರಿಧರ್ ಕುಟುಂಬ ಬಂದಿತ್ತು. ಪೂರ್ಣ ಮತ್ತು ಅಮೃತ ಚಂದವಾಗಿ ಸಿಂಗರಿಸಿಕೊಂಡೇ ಬಂದಿದ್ದರು. ಅವರಿಗೆಂದೇ ಶರಾವತಿ ಕಾರ್ ವ್ಯವಸ್ಥೆ ಮಾಡಿದ್ದರು. ಅವರೆಲ್ಲ ಬಂದ ನಂತರ ಅವರಿಗೂ ಕೋಣೆ ತೋರಿಸಿದ್ದರು ತಯಾರಾಗಲು.
ಭಾರ್ಗವ್, ಆಯು ನಿಮ್ಮ ನಿಮ್ಮ ರಾಣಿ ಆಗೋರನ್ನ ಭೇಟಿ ಮಾಡಿಸ್ಕೊಡ್ಬೇಕು ನೀವೇ. ನೀವಿಬ್ರೂ ನೋಡೋಕೆ ಒಂದೇ ಥರ ಇದ್ದೀರಾ ಅಂತ ಹುಡುಗಿನೂ ಒಂದೇ ಥರ ಅವಳಿ ಜವಳಿ ಇರೋರನ್ನ ಆರಿಸಿಲ್ಲ ತಾನೆ? ಛೇಡಿಸಿದ ಪ್ರಜ್ವಲ್. ಅವ ಭಾರ್ಗವ್ನ ಕಾಲೇಜಿನಿಂದ ಗೆಳೆಯ. ಇನ್ನೂ ಸ್ವಲ್ಪ ಹೊತ್ತಿಗೆ ನೀನೇ ನೋಡ್ತೀಯಲ್ಲ, ಆಗ ಭೇಟಿ ಮಾಡಿಸ್ತೀವಿ ಎಂದ ಆಯುಷ್. ಭಾರ್ಗವ್, ನಿನ್ನ ಹಿಂದೆ ಕಾಲೇಜಿನಲ್ಲೇ ಅಷ್ಟೊಂದು ಹುಡುಗೀರು ಬಿದ್ದಿದ್ರು ಅವರಿಗೆಲ್ಲ ಕೈಕೊಟ್ಟು ಯಾವ ಹುಡುಗಿನ ಒಪ್ಕೊಂಡಿದ್ಯಾ ಅಂತ ನೋಡಬೇಕು ನಾವೆಲ್ಲ. ನಮ್ಮ ಅತ್ತಿಗೆ ಆಗೋರನ್ನ ಭೇಟಿ ಮಾಡಿಸ್ತೀಯ ತಾನೆ? ಕೇಳಿದ ಅವನ ಕಾಲೇಜಿನ ಗೆಳೆಯ ವಿನೋದ್. ಖಂಡಿತ ಭೇಟಿ ಮಾಡಿಸ್ತೀನಿ. ಆದರೆ ಈ ಹುಡುಗಿನ ಆರಿಸಿದ್ದು ನಾನಲ್ಲ, ಅಮ್ಮ ಮತ್ತೆ ಆಯು ಎಂದ ಭಾರ್ಗವ್. ಅಣ್ಣ, ಪೂರ್ಣ ನಿನಗೆ ಜೋಡಿ ಅಂತ ನಾವೇ ಡಿಸೈಡ್ ಮಾಡಿರಬಹುದು. ಆದರೆ ಅವ್ರನ್ನ ಮೊದಲು ಹುಡುಕಿದ್ದು ನೀನೇ ಎಂದ ಆಯು. ಹ್ಞೂ, ಎಲ್ಲಿಂದ ಗಂಟು ಬಿದ್ಲೋ ಆ ಶುಗರ್ಲೆಸ್ ನನಗೆ ಎಂದ ಭಾರ್ಗವ್ ಗೊಣಗಿದ ತನ್ನಲ್ಲೇ. ಕಣ್ಣಿಗೆ ಕಾಣದವಳ ಮೇಲೆ ಹುಸಿ ಮುನಿಸವನಿಗೆ. ಅವಳಿಂದಲೇ ಆಯು ತನ್ನ ಮೇಲೆ ಬೇಸರ ಮಾಡಿಕೊಂಡಿದ್ದನಲ್ಲ, ಹಾಗಾಗಿ. ಅಣ್ಣ, ಇಬ್ಬರನ್ನು ಕರೀತಿದ್ದಾರೆ, ಬರಬೇಕಂತೆ ಎಂದ ಕಂಟಿ ಬಂದು. ಹಾಂ ಎಂದ ಭಾರ್ಗವ್ ಆಯುಷ್ ಜೊತೆ ಹೊರನಡೆದ ಸ್ಟೇಜಿನ ಬಳಿ. ಅವನ ಹಿಂದೆಯೇ ಸ್ನೇಹಿತರು ಹೊರಬಂದು ಕುಳಿತರು. ಇವರಿಬ್ಬರೂ ಸ್ಟೇಜಿನ ಬಳಿ ಬರುವುದಕ್ಕೂ ಎದುರಿಗಿದ್ದ ಇನ್ನೊಂದು ಕೋಣೆಯಿಂದ ಪೂರ್ಣ ಮತ್ತು ಅಮೃತ ಹೊರಬಂದರು. ಎತ್ತಲೋ ನೋಡುತ್ತ ಅವರತ್ತ ನೋಡಿದ ಭಾರ್ಗವ್ನ ಕಣ್ಣುಗಳು ಮತ್ತೆ ಬೇರೆಯ ಕಡೆ ನೋಟ ಹರಿಸಲೇ ಇಲ್ಲ. ಕಾರಣ ಸುಂದರಿಯಾಗಿದ್ದ ಪೂರ್ಣ. ಪಿಸ್ತಾ ಬಣ್ಣದ ಸೀರೆ ಉಟ್ಟು, ಕೈತುಂಬ ಹಸಿರು ಬಳೆ ತೊಟ್ಟು, ಹೆಚ್ಚು ಒಡವೆ ಇಲ್ಲದೆ ಅಂದವಾಗಿ ಕಂಡವಳನ್ನು ನೋಡುತ್ತಲೇ ಉಳಿದ ಭಾರ್ಗವ್. ಅವಳು ಕಾಣುವವರೆಗೂ ಅವಳ ಮೇಲಿದ್ದ ಕೋಪ ಅವಳನ್ನು ಕಾಣುತ್ತಲೇ ಮಾಯವಾಗಿತ್ತು. ಹೃದಯ ಬಡಿತ ಏರುಪೇರಾಗಿತ್ತು. ಅವಳಂತೆಯೇ ಅಮೃತ ಕೂಡ ಪೂರ್ಣಳ ಸೀರೆಗಿಂತ ಕೊಂಚ ಗಾಢವಾದ ಬಣ್ಣದ ಸೀರೆ ಉಟ್ಟಿದ್ದಳು. ಅವಳೂ ಹೆಚ್ಚೇನೂ ಅಲಂಕಾರ ಆಗಿರಲಿಲ್ಲ. ಇಬ್ಬರೂ ಸರಳವಾಗಿಯೇ ಇದ್ದರು. ತನ್ನಂದವನ್ನು ಅವನಿಗೆ ತೋರಿಸುತ್ತ ನಾಚುತ್ತ ನಿಂತಿದ್ದ ಪೂರ್ಣ ಕೂಡ ಭಾರ್ಗವನನ್ನು ನೋಡಿ ಕಳೆದು ಹೋಗಿದ್ದು ಸುಳ್ಳಲ್ಲ. ತಿಳಿ ನೀಲಿ ಬಣ್ಣದ ಶೇರ್ವಾನಿ ತೊಟ್ಟು ಅಂದಗಾರನಾಗಿದ್ದ ಅವ. ಆಯುಷ್ ಬಾದಾಮಿ ಬಣ್ಣದ ಶೇರ್ವಾನಿ ತೊಟ್ಟಿದ್ದ. ಪೂರ್ಣ ಮತ್ತು ಅಮೃತ ಇಬ್ಬರನ್ನೂ ಕರೆತಂದು ಸ್ಟೇಜ್ ಮೇಲೆ ನಿಲ್ಲಿಸಿದರು ವರುಣ. ಅವನ ಪಕ್ಕದಲ್ಲಿ ನಿಲ್ಲಲು ಏಕೋ ಧೈರ್ಯ ಸಾಲುತ್ತಿಲ್ಲ ಪೂರ್ಣಳಿಗೆ. ಅದೇ ರೀತಿ ಭಾರ್ಗವನಿಗೂ ಏನೋ ಚಡಪಡಿಕೆ. ಆದರೆ ಆಯುಷ್ ಮತ್ತು ಅಮೃತ ಮಾತ್ರ ಚಂದದಿಂದ ನಗುತ್ತ ನಿಂತಿದ್ದರು. ಮೊದಲು ಐದು ಜನ ಮುತ್ತೈದೆಯರು ಆರತಿ ಮಾಡಿದರು. ಅವರಲ್ಲೊಬ್ಬರು ಪೂರ್ಣಳಿಗೆ ನಿನ್ನವನ ಹೆಸರು ಹೇಳು ಎಂದಾಗ ಎಂದೂ ಇಲ್ಲದ ನಾಚಿಕೆ ಆವರಿಸಿತ್ತು ಅವಳಲ್ಲಿ. ಯಾವಾಗಲೂ ಭಾರ್ಗವ್ ಎಂದು ಕೋಪದಿಂದ ಚೀರುವವಳು ಅಂದು ಮೆತ್ತಗೆ ನಾಚಿಕೆಯಲ್ಲಿ ನುಡಿದಿದ್ದಳು ಅವನ ಹೆಸರನ್ನು. ಅವಳಂತೆಯೇ ಭಾರ್ಗವನಿಗೂ ಹೆಸರು ಹೇಳೆಂದು ಕೇಳಿದಾಗ ಸ್ವಲ್ಪವೂ ನಾಚಿಕೆ ಇಲ್ಲದೆ ಪೂರ್ಣ ಎಂದಿದ್ದನವ. ಆಗ ಇಬ್ಬರ ನಾಚಿಕೆ ಕೊಂಚ ಸಡಿಲವಾಗಿತ್ತು. ನಂತರ ಬಂದ ಅತಿಥಿಗಳು ಅವರನ್ನು ಹರಸಿ ಫೋಟೋ ತೆಗೆಸಿಕೊಂಡು ಊಟಕ್ಕೆ ಹೊರಟರು. ಬಂದ ತಮ್ಮ ಅತಿಥಿ ಮತ್ತು ಗೆಳೆಯರಿಗೆಲ್ಲ ಆಯುಷ್ ಮತ್ತು ಭಾರ್ಗವ್ ತಮ್ಮ ಮಡದಿ ಆಗುವವರಿಗೆ ಪರಿಚಯ ಮಾಡಿಸುವುದೇ ಆಗಿತ್ತು. ಎಲ್ಲ ಅತಿಥಿಗಳು ಸ್ಟೇಜ್ ಮೇಲೆ ಬಂದು ಹೋಗುವಷ್ಟರಲ್ಲಿ ರಾತ್ರಿಯ ಹತ್ತು ಮೂವತ್ತು ದಾಟಿತ್ತು. ನಂತರ ಫ್ಯಾಮಿಲಿ ಫೋಟೋ ಎಂದು ಫೋಟೋಗ್ರಾಫರ್ ಗಂಟೆ ಅವರನ್ನು ಸ್ಟೇಜ್ ಮೇಲೆ ಹಿಡಿದು ಕುಳಿತಿದ್ದ.
ಆಮೇಲೆ ಎಲ್ಲರೂ ಒಟ್ಟಿಗೆ ಊಟ ಮುಗಿಸಿದ್ದರು. ಅಲ್ಲಿಯವರೆಗೂ ಭಾರ್ಗವ್ ಪೂರ್ಣ ಒಂದು ಮಾತು ಆಡಿರಲಿಲ್ಲ. ಅವನಿಗೆ ಆ ಗದ್ದಲವೆಲ್ಲ ಹಿಡಿಸದು. ಮಾತನಾಡಬೇಕೆಂದರೂ ಸಮಯ ಕೂಡ ಸಿಕ್ಕಿರಲಿಲ್ಲ. ಬೆಳಗ್ಗೆ ಬೇಗ ಏಳಬೇಕೆಂದು ಅವರನ್ನು ಮಲಗಲು ಬಿಟ್ಟಿದ್ದರು. ಗಿರಿಧರ್ ಮತ್ತು ಜಗ್ಗು ವಿಶ್ವ ಮತ್ತು ಕಂಟಿಯ ಜೊತೆ ಎಷ್ಟೋ ಕೆಲಸಗಳಲ್ಲಿ ಜೊತೆಗೂಡಿದ್ದರು. ವರುಣ ಪೂರ್ಣ ಮತ್ತು ಅಮೃತಾಳ ಕಾಳಜಿಯಲ್ಲಿದ್ದರು. ಭಾರ್ಗವ್ ಮತ್ತು ಆಯುಷ್ ಗೆಳೆಯರ ಜೊತೆ ಸಮಯ ಕಳೆಯುತ್ತಾ ಹಾಯಾಗಿದ್ದರು. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮದುಮಕ್ಕಳನ್ನು ಎಬ್ಬಿಸಿ ಎರಡೂ ಜೋಡಿಗೂ ಮತ್ತೆ ಅರಿಶಿಣ ಹಚ್ಚಿ ನೀರು ಹಾಕಿದ್ದರು. ನಂತರ ತಯಾರಾಗಿ ಬಂದವರು ಹೋಮಕುಂಡದ ಮುಂದೆ ಕುಳಿತಿದ್ದರು ಜೋಡಿಯಾಗಿ. ತಲೆಗೆ ಬಾಸಿಂಗ, ಬಿಳಿಯ ಪಂಚೆ, ಬಿಳಿಯ ಶಲ್ಯ ತೊಟ್ಟು ಭಾರ್ಗವ್ ಮತ್ತು ಆಯುಷ್ ಕುಳಿತಿದ್ದರೆ ಒಂದೇ ತರದ ಬಿಳಿ ಬಣ್ಣದ ಗೋಲ್ಡನ್ ಬಾರ್ಡರ್ ಇರುವ ರೇಷ್ಮೆ ಸೀರೆ ಉಟ್ಟು ಪೂರ್ಣ ಮತ್ತು ಅಮೃತಾ ಕುಳಿತಿದ್ದರು ಅವರಿಬ್ಬರ ಪಕ್ಕದಲ್ಲಿ. ಅಮೃತಾ ಮತ್ತು ಆಯುಷ್ ಎಂದಿನಂತೆ ಖುಷಿಯಾಗಿಯೇ ಇದ್ದರು. ಆದರೆ ಪೂರ್ಣ ತೀರದ ಸಂಕಟ ಹೊತ್ತಿದ್ದಳು. ಮದುವೆಯಾಗಲು ಹಸೆಮಣೆಯ ಮೇಲೆ ಕೂರುವ ಹೆಣ್ಣು ಎಷ್ಟೋ ಆಸೆಗಳನ್ನು ಹೊತ್ತು, ತವರು ಮನೆ ಬಿಡುವ ಸಂಕಟ ಹೊತ್ತು ತನ್ನ ಗಂಡನ ಪಕ್ಕ ಕೂರುತ್ತಾಳಲ್ಲವೇ? ಆದರೆ ಪೂರ್ಣಳಿಗೆ ಆಸೆಗಳೇ ಇಲ್ಲದೆ ಭಾರ್ಗವ್ನ ಜೊತೆ ಗೋಳಾಡುವ ಜೀವನ ಸಿಗುವುದೇ ಎಂಬ ಆತಂಕವಿತ್ತು. ಜೊತೆಗೆ ಅವನನ್ನು ಪ್ರೀತಿಸಿ ನೋವುಣ್ಣುತ್ತಿರುವ ಸಂಕಟವಿತ್ತು. ಪ್ರತಿದಿನ ನಿನ್ನನ್ನು ಗೋಳಾಡಿಸಿ ನಿನ್ನ ಜೀವನ ನರಕ ಮಾಡಲು ಮದುವೆ ಆಗುವೆ? ನೀನು ನನ್ನ ಹೆಂಡತಿ ಅಲ್ಲ ಶತ್ರು ಎಂಬ ಭಾರ್ಗವ್ನ ಮಾತು ಕಿವಿಯಲ್ಲೇ ಗುಯ್ಗುಟ್ಟುತ್ತಿತ್ತು. ಅವ ತಾನು ಮದುವೆಗೆ ಒಪ್ಪಲೆಂದು ಹೆದರಿಸಿದ್ದು, ತನ್ನನ್ನು ತಪ್ಪು ತಿಳಿದಿದ್ದು, ತನ್ನ ಮೇಲೆ ಅಪವಾದ ಹೊರಿಸಿದ್ದು, ಅದರ ಸೇಡು ತೀರಿಸಿಕೊಳ್ಳಲು ಮದುವೆ ಆಗುತ್ತಿರುವುದು ಎಲ್ಲವೂ ನೆನಪಾಗಿ ಕಣ್ಣಿಂದ ಕೆನ್ನೆಯ ಮೇಲೆ ನೀರು ಜಾರಿತು. ಅದು ಅವಳ ಪಕ್ಕದಲ್ಲೇ ಕುಳಿತಿದ್ದ ಭಾರ್ಗವ್ನ ಕಣ್ಣಿಗೂ ಬಿದ್ದಿತು. ತಪ್ಪು ಮಾಡ್ತಿದೀಯ ಅಣ್ಣ, ಪೂರ್ಣಂಗೆ ಅನ್ಯಾಯ ಮಾಡ್ತಿದೀಯ ಎಂದ ಆಯುಷ್ ಮಾತು ನೆನಪಾಯಿತು ಅವಳ ಕಣ್ಣೀರು ಕಂಡು. ಯಾಕೆ ಅಳ್ತಿದೀಯೆ ಶುಗರ್ಲೆಸ್? ಮನ ತಡೆಯಲಾಗದೆ ಕೇಳಿದ ಮೆತ್ತಗೆ. ನಿನ್ನ ಹಠನೇ ಗೆದ್ದುಬಿಡ್ತಲ್ಲ ಅದಕ್ಕೆ ಎಂದಳು ತುಸು ಒರಟಾಗಿಯೇ. ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ಕಣೆ ನಾನು. ಅದು ಈಗಲಾದರೂ ನಿನಗೆ ಅರ್ಥ ಆಗಿರಬೇಕಲ್ಲ. ಈ ಭಾರ್ಗವ್ ಅಂದ್ಕೊಂಡಿದ್ದನ್ನು ಮಾಡದೇ ಇರೋದಿಲ್ಲ. ಇನ್ಮುಂದೆ ನೀನು ಮಿಸಸ್ ಭಾರ್ಗವ್ ಶರ್ಮಾ ಎಂದ. ಆದರೆ ನೆನಪಿಟ್ಕೋ ಭಾರ್ಗವ್, ನೀನು ಏನು ಅಂದ್ಕೊಂಡು ನನ್ನನ್ನು ಮದುವೆ ಆಗ್ತಿದೀಯೋ ಅದು ಯಾವುದು ಆಗೋದಕ್ಕೆ ನಾನು ಬಿಡೋದಿಲ್ಲ. ಈ ಪೂರ್ಣ ಮಹೇಶ್ವರಿ ನಿನ್ನ ಹಠಕ್ಕೆ ಸೋತು ಮದುವೆಗೆ ಒಪ್ಕೊಂಡಿದ್ದಾಳೆ ಅಂತ ಗರ್ವ ಪಡಬೇಡ. ನಿನ್ನನ್ನು, ನಿನ್ನ ಅಹಂಕಾರನ ತುಳಿದೇ ಇರೋದಿಲ್ಲ ನಾನು. ಹೇಗೆ ನೀನು ನನ್ನ ಅಂಗಡಿಯನ್ನು ಮುಂದೆ ಇಟ್ಕೊಂಡು ನನ್ನನ್ನು ಹೆದರಿಸಿ ಮದುವೆ ಆಗ್ತಿದೀಯೋ ಅದೇ ಥರ ನಾನು ನಿನ್ನನ್ನು ಎದುರಿಸಿ ನಿಲ್ತೀನಿ. ನೀನು ನನ್ನನ್ನು ಗೋಳಾಡಿಸೋ ಪರಿಸ್ಥಿತಿ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನೀನು ನನ್ನನ್ನು ಕಟ್ಕೊಂಡು ಗೋಳಾಡೋ ಹಾಗೆ ನಾನು ಮಾಡ್ತೀನಿ ಎಂದಳು. ಅವರಿಬ್ಬರ ಮಾತುಗಳು ಅವರಿಗಷ್ಟೇ ಕೇಳುವಂತಿದ್ದವು. ಈ ನಿನ್ನ ಕೊಬ್ಬನ್ನು ಅಡಗಿಸಿ ನನ್ನ ಹತ್ರ ಕ್ಷಮೆ ಕೇಳಬೇಕು ನೀನು. ಹಾಗೆ ನಾನು ಮಾಡೇ ಮಾಡ್ತೀನಿ ಎಂದ ಭಾರ್ಗವ್ ತಕ್ಷಣ ಸೀನಿದ ಒಮ್ಮೆ. ಹೋಮಕುಂಡದ ಹೊಗೆ ಅವನ ಮೂಗಿಗೆ ಬಡಿದದ್ದು. ಅಲರ್ಜಿಯಲ್ಲವೇ ಇವನಿಗೆ. ಅವ ಸೀನಿದ್ದನ್ನು ಕಂಡ ಪೂರ್ಣ ಇದ್ದ ಕೋಪ ಮರೆತು ತಕ್ಷಣ ಅವನ ಕೈ ಹಿಡಿದು, ಮಾತ್ರೆ ಇದೆ ತಾನೆ ನಿನ್ನ ಹತ್ರ ಎಂದು ಕೇಳಿದಳು ಕಾಳಜಿಯಿಂದ.
ಅವ ಅವಳನ್ನೇ ನೋಡಿದ. ಕ್ಷಣದ ಹಿಂದೆ ಬೆಂಕಿಯಂತೆ ಕೋಪವನ್ನೇ ಉಗುಳುತ್ತಿದ್ದವಳು ತಾನು ಸೀನುತ್ತಿದ್ದಂತೆ ಕೋಪ ಮರೆತು ಕಾಳಜಿ ತೋರುತ್ತಿರುವಳಲ್ಲ, ಅದೆಷ್ಟು ಅಚ್ಚರಿ ಅವನಿಗೆ. ಅಣ್ಣಾ ಮಾತ್ರೆ ಎಂದ ಕಂಟಿ ಅವನ ಹಿಂದೆ ಬಂದು ಮಾತ್ರೆಯ ಜೊತೆ ನೀರು ಕೊಟ್ಟ. ಭಾರ್ಗವನಿಗೆ ಹೀಗೆ ತೊಂದರೆ ಆದರೂ ಆಗಬಹುದೆಂದು ಶರಾವತಿ ಮೊದಲೇ ಯೋಚಿಸಿ ಕಂಟಿಯ ಕೈಗೆ ಮಾತ್ರೆ ಕೊಟ್ಟಿದ್ದರು. ಮಾತ್ರೆ ತೆಗೆದುಕೊಂಡ ಭಾರ್ಗವ್ ಮತ್ತೆ ಪೂಜೆಯತ್ತ ಗಮನ ಕೊಟ್ಟ. ಪೂಜೆ ಮುಗಿದ ನಂತರ ಇಬ್ಬರ ಕೈಗೆ ತಾಳಿ ಕೊಟ್ಟ ಪುರೋಹಿತರು ಮಂತ್ರ ಹೇಳುತ್ತಾ ಮೂರು ಗಂಟು ಹಾಕಿ ಎಂದರು. ಅವರ ಮಾತಿಗೆ ಮುಂದುವರಿಯದ ಆಯುಷ್ ಭಾರ್ಗವನತ್ತ ತಿರುಗಿ ಅಣ್ಣಾ ನೀನು ಮೊದ್ಲು ಎಂದ. ಇಬ್ಬರೂ ಒಟ್ಟಿಗೆ ಕಟ್ಟಿದರೆ ಒಬ್ಬರ ಮದುವೆ ಒಬ್ಬರು ನೋಡುವುದಾದರೂ ಹೇಗೆ? ಅವನ ಮಾತಿಗೆ ಏನೊಂದೂ ಮಾತನಾಡದ ಭಾರ್ಗವ್ ಪೂರ್ಣಳನ್ನು ನೋಡುತ್ತಾ ಕಂಗ್ರಾಟ್ಸ್ ಮಿಸ್ ಪೂರ್ಣಮಹೇಶ್ವರಿ ಎಂದು ಅವಳ ಕುತ್ತಿಗೆಗೆ ತಾಳಿ ಹಿಡಿದು ಮೂರು ಗಂಟು ಹಾಕಿದವ ಅಲ್ಲಲ್ಲ ಮಿಸಸ್ ಭಾರ್ಗವ್ ಶರ್ಮಾ ಎಂದು ಅಣಕಿಸಿದ. ತುಂಬಿದ ಕಂಗಳಿಂದ ಅವನನ್ನೇ ನೋಡಿದಳು ಪೂರ್ಣ ಕೊನೆಗೂ ಅವನಂದುಕೊಂಡಂತೆಯೇ ಆಯಿತಲ್ಲ ಎಂದು. ಯಾವ ಜನ್ಮದ ಪಾಪವೋ ಅಥವಾ ದೇವರು ಕೊಟ್ಟ ವರವೋ ಭಾರ್ಗವ್ ಈ ಜನ್ಮದಲ್ಲಿ ಪೂರ್ಣಳ ಪತಿಯಾಗಿದ್ದ. ಆಯು ಈಗ ನೀನು ತಾಳಿ ಕಟ್ಟು ಎಂದ ಭಾರ್ಗವನ ಮಾತಿಗೆ ಆಯುಷ್ ಖುಷಿಯಿಂದ ಅಮೃತಾಳ ಕೊರಳಿಗೆ ತಾಳಿ ಕಟ್ಟಿದ್ದ. ಅವನಷ್ಟೇ ಖುಷಿ ಅಮೃತಾಳಿಗೂ ಇತ್ತು. ತಾಳಿ ಕಟ್ಟಿದ ನಂತರ ಸಪ್ತಪದಿ, ಕಾಲುಂಗುರ ತೊಡಿಸುವುದು, ಅರುಂಧತಿ ನಕ್ಷತ್ರ ತೋರಿಸುವುದು ಹೀಗೆ ಎಲ್ಲ ಶಾಸ್ತ್ರಗಳನ್ನು ಮುಗಿಸಿ ಹಿರಿಯರ ಆಶೀರ್ವಾದ ಪಡೆದರು ನಾಲ್ವರು. ಪದ್ಮಜ್ಜಿ ಮತ್ತು ಲಕ್ಷ್ಮಜ್ಜಿ ಖುಷಿಯಿಂದ ಮೊಮ್ಮಕ್ಕಳ ಮದುವೆ ಕಣ್ತುಂಬಿಕೊಂಡರು. ನಂತರ ನವಜೋಡಿಗಳನ್ನು ತಯಾರಿ ಆಗಲು ಸಮಯ ಕೊಟ್ಟರು. ಭಾರ್ಗವ್ ಮತ್ತು ಆಯುಷ್ ತಿಳಿ ಗುಲಾಬಿ ಬಣ್ಣದ ಸೂಟ್ ತೊಟ್ಟರೆ ಪೂರ್ಣ ಮತ್ತು ಅಮೃತ ಅದೇ ಗುಲಾಬಿ ಬಣ್ಣದ ಚಂದದ ಸೀರೆ ತೊಟ್ಟಿದ್ದರು. ಶರಾವತಿ ತಮ್ಮ ಸೊಸೆ ಆಗುವವರಿಗೆ ಯಾವುದಕ್ಕೂ ಕಡಿಮೆ ಮಾಡಿರಲಿಲ್ಲ. ಅವರಿಬ್ಬರ ಒಡವೆ ವಸ್ತ್ರದಿಂದ ಹಿಡಿದು ಮೇಕಪ್ ಮಾಡುವುದಕ್ಕೂ ತಾವೇ ಆಯೋಜಿಸಿದ್ದರು. ಮತ್ತೆ ಜೋಡಿಗಳು ಒಂದಾಗಿ ಸ್ಟೇಜ್ ಮೇಲೆ ನಿಂತು ಹಾರ ಬದಲಾಯಿಸಿದಾಗ ಮಂಟಪ ತುಂಬಿದ್ದ ಬಂಧುಗಳು ಅಕ್ಕಿ ಕಾಳು ಹಾಕಿ ಅವರನ್ನು ಹರಸಿದ್ದರು. ಶರಾವತಿ ಬಂದಿದ್ದ ದೊಡ್ಡ ದೊಡ್ಡ ಅತಿಥಿಗಳಿಗೆಲ್ಲ ತಮ್ಮ ಸೊಸೆಯರನ್ನು ಖುಷಿಯಿಂದ ಪರಿಚಯ ಮಾಡಿಕೊಟ್ಟಿದ್ದರು. ದೂರದ ಊರುಗಳಿಂದ, ಹೊರ ರಾಜ್ಯದಿಂದಲೂ ಜನ ಬಂದಿದ್ದರು. ಶರ್ಮಾ ಇಂಡಸ್ಟ್ರಿಯ ಹೆಸರು ಹಾಗಿತ್ತು. ನ್ಯೂಸ್ ಚಾನೆಲ್ಗಳಲ್ಲೂ ಮದುವೆಯ ಬಗ್ಗೆ ಹೇಳಿ ಹೊಗಳಿದ್ದರು. ಸೊಸೆಯರನ್ನು ಆರಿಸುವಲ್ಲಿ ಶರಾವತಿ ಒಳ್ಳೆಯ ಹೃದಯವಂತರು ಎಂದು ಎಲ್ಲರೂ ಮೆಚ್ಚಿದ್ದರು. ಸಂಜೆಯವರೆಗೂ ಸ್ಟೇಜ್ ಮೇಲೆ ನಿಂತು ನಾಲ್ಕು ಜನ ಸುಸ್ತಾಗಿ ಹೋಗಿತ್ತು. ಅದರಲ್ಲೂ ಭಾರ್ಗವನಿಗೆ ಸಾಕಾಗಿ ಹೋಗಿತ್ತು. ಅವನ ಜೀವನದಲ್ಲಿ ಅವ ಅಷ್ಟೊಂದು ಗದ್ದಲ, ಜನ ನೋಡಿರಲಿಲ್ಲವೇನೋ. ಊಟಕ್ಕೆ ಕುಳಿತಾಗ ಮನಸ್ಸಿಲ್ಲದೆ ಎರಡು ತುತ್ತು ತಿಂದು ಫೋಟೋಗ್ರಾಫರ್ ಹೇಳಿದಂತೆ ಪೂರ್ಣಳಿಗೂ ಎರಡು ತುತ್ತು ತಿನ್ನಿಸಿದ. ಅವಳು ಹಾಗೆ ಮಾಡಿದ್ದಳು. ಇಬ್ಬರಿಗೂ ತಮ್ಮಿಬ್ಬರನ್ನು ಬಿಟ್ಟರೆ ಸಾಕೆನ್ನಿಸುತ್ತಿತ್ತು. ಇತ್ತ ಆಯುಷ್ ಅಮೃತ ಮಾತ್ರ ಸುಸ್ತಾಗಿದ್ದರೂ ಖುಷಿಯಿಂದಲೇ ಎಲ್ಲ ಕ್ಷಣಗಳನ್ನು ಅನುಭವಿಸಿದ್ದರು. ಮಂಟಪದಿಂದ ಮನೆಗೆ ಹೊರಟಾಗ ವರುಣ ಮತ್ತು ಗಿರಿಧರ್ ಮಗಳನ್ನು ಕಳುಹಿಸಿ ಕೊಡಲು ಕಣ್ಣೀರು ಹಾಕಿದ್ದರು. ಪೂರ್ಣಳ ದುಃಖ ಮಾತ್ರ ಹೆಚ್ಚೇ ಇತ್ತು. ಗಿರಿಧರ್ ಅವರನ್ನು ತಬ್ಬಿ ತುಂಬಾ ಅತ್ತಿದ್ದಳು. ಎಂದೂ ಅವರನ್ನು ಬಿಟ್ಟು ಇದ್ದವಳಲ್ಲ ಹುಡುಗಿ. ನಿಮ್ಮ ಮಗಳು ನನಗೂ ಮಗಳೇ ಗಿರಿಧರ್, ಯೋಚನೆ ಮಾಡಬೇಡಿ, ನಾವು ಅವಳನ್ನ ಚೆನ್ನಾಗಿ ನೋಡ್ಕೋತೀವಿ ಎಂದಿದ್ದರು ಶರಾವತಿ.
ನಂತರ ಅನಂತ ನಿಲಯಕ್ಕೆ ಬಂದಾಗ ಬಾಗಿಲಲ್ಲಿ ನಿಂತು ಆರತಿ ಮಾಡಿ ಸೇರು ಒದ್ದು ಸೊಸೆಯರನ್ನು ಒಳಗೆ ಕರೆದುಕೊಂಡಿದ್ದರು ಶರಾವತಿ. ಅಂದು ಅವರ ಖುಷಿಗೆ ಮಿತಿಯೇ ಇರಲಿಲ್ಲ. ನಂತರ ಸೊಸೆಯರ ಕೈಯಿಂದ ದೀಪ ಹಚ್ಚಿಸಿ ಅವರಿಬ್ಬರಿಗೂ ವಿಶ್ರಾಂತಿ ಪಡೆಯಲು ಕೋಣೆ ತೋರಿಸಿದಾಗ ಭಾರ್ಗವ್ ತನ್ನ ಕೋಣೆಗೆ ನಡೆದು ಸೂಟ್ ಬಿಚ್ಚಿಟ್ಟು ಹಾಸಿಗೆಗೆ ಬಿದ್ದಿದ್ದ ಮೊದಲು. ಆಗಿದ್ದ ಸುಸ್ತಿಗೆ ನಿಮಿಷಗಳಲ್ಲೇ ನಿದ್ದೆಗೆ ಜಾರಿದ್ದ. ಈಗ ನಿದ್ದೆ ಬಿಟ್ಟು ಬೇರೆ ಯಾರ ಬಗ್ಗೆಯೂ ಯೋಚನೆ ಬೇಕಿರಲಿಲ್ಲ ಅವನಿಗೆ. ಇತ್ತ ಪೂರ್ಣ ಅಮೃತಾ ಕೂಡ ಸುಸ್ತಾಗಿ ಮಲಗಿದ್ದರು. ರಾತ್ರಿಯ ಹೊತ್ತಿಗೆ ಶರಾವತಿ ಊಟಕ್ಕೆಂದು ಕರೆಯಲು ಬಂದಾಗ ಅಮೃತಾ ಎದ್ದು ಕುಳಿತಿದ್ದರೆ ಪೂರ್ಣ ಮಲಗಿಯೇ ಇದ್ದಳು. ಅವರು ಎಷ್ಟೇ ಕೂಗಿದರೂ ಎಚ್ಚರವಾಗದೆ ಮಲಗಿದವಳನ್ನು ಮತ್ತೆ ಎಬ್ಬಿಸದೆ ಅಮೃತಾಳನ್ನು ಊಟಕ್ಕೆ ಕೆಳಗೆ ಕಳುಹಿಸಿ ತಾವು ಭಾರ್ಗವನ ಕೋಣೆಗೆ ನಡೆದರು. ಅವ ಕೂಡ ಅವಳಂತೆಯೇ ನಿದ್ದೆಯಲ್ಲೇ ಇದ್ದ. ಶರಾವತಿ ಎಬ್ಬಿಸಿದಾಗ ಎಚ್ಚರಗೊಂಡನಾದರೂ ಊಟ ಬೇಡವೆಂದು ಹೇಳಿ ಮಲಗಿಬಿಟ್ಟ. ಗಂಡ ಹೆಂಡ್ತಿ ಒಂದೇ ಎಂದುಕೊಂಡ ಶರಾವತಿ ಕೆಳಗೆ ನಡೆದು ಊಟ ಮಾಡಿದ್ದರು ಇವರಿಬ್ಬರನ್ನೂ ಬಿಟ್ಟು. ಊಟದ ನಂತರ ಅಮೃತಾ ಆಯುಷ್ ಜೊತೆ ಸ್ವಲ್ಪ ಹೊತ್ತು ಕುಳಿತು ಮಾತನಾಡಿ ನಂತರ ಕೋಣೆಗೆ ಮಲಗಲು ಬಂದಿದ್ದಳು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.